Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮನೆಯವರೆಲ್ಲರೂ ಹಾಲಲ್ಲಿ ಕೂತಿರ್ಬೇಕಾದ್ರೆ ಈ bhumi ಇದ್ದವಳು ಟೀ ಶರ್ಟು ಹಾಗೆ ನೈಟ್ ಪ್ಯಾಂಟ್ ಹಾಕ್ಕೊಂಡು ಬರ್ತಾಳೆ. ಅದು ಬಂದಿದ್ದ ತಕ್ಷಣ ಈ ಕಡೆ ಅಪೇಕ್ಷೆಗೆ ಫುಲ್ ಶಾಕ್ ಆಗುತ್ತೆ. ಏ ಟೀ ಅಂಗಡಿ ಏನೇ ಇದು ನಿನ್ನ ಅವತಾರ ಇವತ್ತು ಅಂತ ಹೇಳಿ ತುಂಬಾ ಅವಮಾನದಿಂದ ಬೈತಾಳೆ. ಇನ್ನು ಈ ಕಡೆ ಸಂಗೀತನೂ ಕೂಡ ಅಪೇಕ್ಷಾ ಬೈಯೋದನ್ನು ನೋಡ್ತಾ ಇದ್ದವಳು, bhumi ಏನಮ್ಮ ನಿಂದು ಇವತ್ತು ಹೊಸ ಬಟ್ಟೆ ಈ ಥರ ಹಾಕ್ಕೊಂಡಿದ್ದೀಯಾ, ನೀನು ಯಾವತ್ತೂ ಈ ಥರ ಬಟ್ಟೆ ಹಾಕ್ಕೊಂಡಿರ್ಲಿಲ್ವಲ್ಲ ಅಂತ ಹೇಳಿ ಕೇಳಿದಾಗ, ಅತ್ತೆ ಅದು ಸಾಹೇಬ್ರು ಹೇಳಿದ್ರು ನಾನು ಡೈಲಿ ವರ್ಕೌಟ್ ಮಾಡಬೇಕು ಅಂತ ಹೇಳಿದ್ರೆ ಈ ಥರ ಬಟ್ಟೆ ಹಾಕ್ಕೋಬೇಕಂತೆ ಅಂತ ಹೇಳಿ ಸಂಗೀತನ ಹತ್ರ bhumi ಹೇಳ್ತಾಳೆ. ಹಾಗೆ ನಾನು ಡೈಲಿ ವರ್ಕೌಟ್ ಮಾಡಬೇಕಂತೆ, ಅದಕ್ಕೆ ನಾನು ಈ ಥರ ಬಟ್ಟೆ ಹಾಕ್ಕೋಬೇಕಂತೆ ಅಂತ ಹೇಳಿದಾಗ ಮನೆಯವರೆಲ್ಲರೂ ಕೂಡ ಕೇಳಿ ಆಶ್ಚರ್ಯ ಪಡ್ತಾರೆ. ಅದರಲ್ಲೂ ದೇವಯಾನಿ ಇದ್ದವಳು ಭೂಮಿಗೆ ಕೊಂಕು ಮಾತಾಡ್ತಾಳೆ. ಹೌದು, ನೀನು ನಮ್ಮನೆ ಸೊಸೆ ಅಂತ ಮನೆಯವ್ರು ಯಾರೂ ಒಪ್ಕೊಂಡೇ ಇಲ್ಲ, ನೀನು ఏ ರೀತಿ ಬಟ್ಟೆ ಹಾಕೋದು ತಪ್ಪು bhumi ಅಂತ ಹೇಳಿದಾಗ ಈ ಕಡೆ ಸಂಗೀತ ಇದ್ದಳು, ಏನಿಲ್ಲ ಮನೆಯವರೆಲ್ಲರೂ ಕೂಡ ಈ ಥರ ಬಟ್ಟೆ ಹಾಕ್ಕೊಂಡು ವರ್ಕೌಟ್ ಮಾಡ್ತಾರೆ, ಭೂಮಿನ ಎಲ್ ನಾನು ಸೊಸೆ ಅಂತ ಒಪ್ಕೊಂಡಿದ್ದೀನಿ, ಒಂದಲ್ಲ ಒಂದಿನ ಎಲ್ಲರೂ ಕೂಡ ಸೊಸೆ ಅಂತ ಒಪ್ಕೊಂಡೇ ಒಪ್ಕೊತಾರೆ ಅಂತ ಹೇಳಿ ಸಂಗೀತ ಹೇಳ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡ ಭೂಮಿಗೆ ಫುಲ್ಲು ಬೇಜಾರಾಗಿ ಹಾಗೆ ನಿಂತ್ಕೊತಾಳೆ. ಈ ಕಡೆ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಇರಬೇಕಾದ್ರೆ ಅಜ್ಜಿ ಇದ್ದವಳು, ಏನೇ ಆಗಲ್ಲ ಬಿಡು bhumi, ಅದು ಒಳ್ಳೆಯದೇ ಅಂತ ಹೇಳಿ ಅಜ್ಜಿನೂ ಕೂಡ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಇನ್ನು ಈ ಕಡೆ ಅಪೇಕ್ಷೆ ಇದ್ದವಳು, ಅದೆಲ್ಲ ಏನಿಲ್ಲ, ಈ ಟೀ ಅಂಗಡಿಯವಳು ನಮ್ಮನೇಲಿ ಈ ಥರ ಡ್ರೆಸ್ ಹಾಕ್ಕೊಂಡಿರೋದು ನಮಗೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ, ನಮ್ಮನೆ ಪದ್ಧತಿ ಪ್ರಕಾರ ಸೀರೆ ಉಡ್ಕೋಬೇಕು, ನಮ್ಮನೇಲಿ ಈ ಥರ ಡ್ರೆಸ್ ಎಲ್ಲ ಹಾಕೋಂಗಿಲ್ಲ ಅಂತ ಹೇಳಿದಾಗ ಈ ಕಡೆ ಭೂಮಿಗೆ ತುಂಬಾ ಬೇಜಾರಾಗುತ್ತೆ. ಸಂಗೀತ ಇದ್ದವಳು, ಹೌದು ಅಪೇಕ್ಷಾ, ನಮ್ಮನೇಲಿ ಈ ಥರ ಪದ್ಧತಿ ಇಲ್ಲ ಅಂತ ಹೇಳಿದಲ್ಲ, ನಿಮ್ಮನೇಲಿ ಯಾವ ಥರ ಪದ್ಧತಿ ಇದೆ ಅಂತ ಹೇಳಿದಾಗ ಈ ಕಡೆ ಅಪೇಕ್ಷೆಗೆ ಸುಮ್ಮನೆ ಮಾತಾಡೋದಕ್ಕೆ ಒಂದು ಮಾತು ಬರೋದೇ ಇಲ್ಲ. ಏಕೆಂದರೆ ಸಂಗೀತ ಮಾತಿಗೆ ಮಾತು ಬಿಟ್ಕೊಡೋದೇ ಇಲ್ಲ ಭೂಮಿನ. ಇನ್ನು bhumi ಈ ಥರ ಡ್ರೆಸ್ ಹಾಕಿರೋದು ಎಲ್ರಿಗೂ ಕೂಡ ತುಂಬಾ ಖುಷಿಯಾಯಿತು ಅಂತ ಹೇಳ್ಬೋದು. ಹಾಗೆ ಈ ಕಡೆ ದೇವಯಾನಿ ಹಾಗೆ ಅಪೇಕ್ಷಾ ಮತ್ತು ಅಶ್ವಿನಿ ಅಪ್ಪು ಎಲ್ರಿಗೂ ಕೂಡ ತುಂಬಾ ಕೋಪ ಇರುತ್ತೆ. ಏನು ಇವಳು ಇವಳನ್ನ ನಮ್ಮನೆ ಸೊಸೆ ಅಂತ ಒಪ್ಕೊಂಡಿದ್ರು ಇವಳದೇ ಆರ್ಭಟ ಜಾಸ್ತಿ ಆಗಿದೆಯಲ್ಲ, ಇವಳನ್ನೇ ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾರಲ್ಲ ಅಂತ ಹೇಳಿಬಿಟ್ಟು ಎಲ್ರಿಗೂ ಕೂಡ ತುಂಬಾ ಸಿಟ್ಟಲ್ಲಿ ಇರ್ತಾರೆ. ಇನ್ನು ಈ ಕಡೆ ದೇವಯಾನಿ ಕೇಳೋದೇ ಬೇಡ. ಹಾಗೆ ಅಶ್ವಿನಿ ಮತ್ತು ಈ ಕಡೆ ದೇವಯಾನಿ ಮಗಳು ಇಬ್ಬರೂ ಕೂಡ ಭೂಮಿನ ತುಂಬಾ ಆಶ್ಚರ್ಯದಿಂದ ನೋಡ್ತಾರೆ. ಈ ಕಡೆ ಅಶ್ವಿನಿ ಈ ಟೀ ಮಾಡೋಳನ್ನ ಏನಾದರೂ ಮಾಡಿ ಎಲ್ಲದರಲ್ಲೂ ಬೀಳಿಸ್ಬೇಕು ಅಂತ ಓಡಾಡಿದ್ರೆ ಇವಳೇ ಎಲ್ಲದರಲ್ಲೂ ಒಂದು ಕೈ ಮುಂದೆ ಇರ್ತಾಳಲ್ಲ, ಏನು ಮಾಡೋದು ಇವಳಿಗೆ ಅಂತ ಹೇಳಿ ಈ ಕಡೆ ಅವರಿಬ್ಬರು ತುಂಬಾ ಯೋಚನೆ ಮಾಡ್ಕೊಂಡಿರ್ತಾರೆ. ಇನ್ನು ಈ ಕಡೆ ಅಪೇಕ್ಷೆನೂ ಕೂಡ ತುಂಬಾ ಮಾತಲ್ಲಿ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡ ಭೂಮಿಗೆ ತುಂಬಾ ಬೇಜಾರಾಗ್ತಿರುತ್ತೆ. ಆದರೂ ಏನೇ ಆಗಲಿ ಎಲ್ಲರೂ ಕೂಡ ಈ ಥರ ಮಾತಾಡಿದರು, ಅಜ್ಜಿ ಒಳ್ಳೆಯದನ್ನೇ ಮಾತಾಡಿದ್ರಲ್ಲ ಅಂತ ಹೇಳಿ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಮುಂದೆ ಬರೋದನ್ನು ನೋಡಿ ಈ ಕಡೆ ದೇವಯಾನಿ ಭೂಮಿನ ಹಾಗೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಭೂಮಿ ಕತ್ಪಗಿಸ್ಕೊಂಡು ಬರ್ತಾಳೆ ಈ ಕಡೆ. ಇನ್ನು ಈ ಕಡೆ ಎಲ್ಲರೂ ಕೂಡ ಭೂಮಿಗೆ ಬೈಯೋದನ್ನು ನೋಡಿ ಈ ಕಡೆ ಅಶ್ವಿನಿ ಹಾಗೆ ದೇವಯಾನಿ ಮಗಳು ಇಬ್ಬರು ಕೂಡ ತುಂಬಾ ಖುಷಿಯಿಂದ ನಗಾಡ್ಕೊಂಡು ನಿಂತಿರ್ತಾರೆ. ಇನ್ನು ಭೂಮಿ ವರ್ಕೌಟೆಲ್ಲ ಮುಗ್ದಿದ್ದಾದಮೇಲೆ ರೂಮ್ ಒಳಗಡೆ ಹೋಗಿ ಅಳ್ತಾ ಕೂತಿರ್ತಾಳೆ. ನಾನು ಒಂದು ಕಡೆ ಎಲ್ಲೋ ತಪ್ಪು ಮಾಡ್ತಾಯಿದ್ದೀನ, ನಮ್ಮಮ್ಮನ ಬಿಡಿಸ್ತೀನಿ ಅಂತ ಹೇಳಿ ನಾನು ಈ ಕಾಂಟ್ರಾಕ್ಟ್ ಮದುವೆ ಆಗಿಬಿಟ್ಟು ನಮ್ಮಮ್ಮನ ಬಿಡಿಸ್ದಲೇ ನಾನು ಈ ಮನೇಲೇ ಮುಳುಗೋಗ್ತಾ ಇದ್ದೀನ, ನಾನು ಏನು ಮಾಡ್ತಾಯಿದ್ದೀನಿ, ನನಗೆ ಸ್ವಲ್ಪನೂ ಅರ್ಥನೇ ಆಗ್ತಿಲ್ಲ ಅಂತ ಹೇಳಿ ಈ ಕಡೆ ಭೂಮಿ ತುಂಬಾ ಬೇಜಾರಲ್ಲಿ ಅಳ್ತಾ ಕೂತಿರ್ಬೇಕಾದ್ರೆ ajith ಬಂದುಬಿಟ್ಟು, ಭೂಮಿ ಯಾಕೆ ಅಳ್ತಾ ಇದೀಯಾ, ಏನಾಯಿತು ಅಂಥದ್ದು ಅಂತ ಕೇಳಿದಾಗ, ಅಲ್ಲ ಸಾಹೇಬ್ರೆ, ನಾನು ಬಂದಿದ್ದು ಈ ಮನೆಗೆ ಏನಕ್ಕೋ, ಅದರಲ್ಲೂ ನಿಮ್ಮನ್ನು ಮದುವೆ ಆಗಿದ್ದು ಬೇರೆ ವಿಷಯಕ್ಕೆ, ಅದನ್ನು ಬಿಟ್ಬಿಟ್ಟು ನಾನು ಇವಾಗ ನಿಮ್ಮ ಮನೇಲಿ ಎಲ್ಲರ ಜೊತೆ ಒಬ್ಳಾಗಿರೋದಕ್ಕೆ ನೋಡ್ತಾ ಇದ್ದೀನಿ, ಎಷ್ಟು ಸ್ವಾರ್ಥಿ ಅಲ್ವಾ ಸಾಹೇಬ್ರೆ ನಾನು ಅಂತ ಹೇಳಿ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ajith ಇದ್ದವನು, ಭೂಮಿ ನೀನು ಹೇಗೆ ಸ್ವಾರ್ಥಿ ಆಗ್ತೀಯಾ, ನೀನು ಅಂದ್ಕೊಂಡಿರೋ ಕೆಲಸನ ಮುಗಿಸ್ಲೇಬೇಕು, ಯಾಕಂದರೆ ನಿಮ್ಮಮ್ಮನ ಜೈಲಿಂದ ಪಾರು ಮಾಡೋ ಜವಾಬ್ದಾರಿ ನಂದು, ನೀನು ಅದಕ್ಕೆ ಅಂತ ತಾನೇ ನೀನು ಎಷ್ಟು ಮುಂದೆ ಹೆಜ್ಜೆ ಇಟ್ಟಿದೀಯ, ಅಳಬೇಡ ಭೂಮಿ, ನಾನು ಇವತ್ತು ನಿಮ್ಮಮ್ಮನ ಕರ್ಕೊಂಡು ನೋಡೋಕ್ಕೆ ಕರ್ಕೊಂಡು ಹೋಗ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ ಭೂಮಿ ಅಂತ ಹೇಳಿ ಈ ಕಡೆ ajith ಸಮಾಧಾನ ಮಾಡ್ತಾ ಇರ್ತಾಳೆ. ಆ ವಿಷಯ ಕೇಳಿ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.